ಹಾಯ್ ಎಲ್ಲರಿಗೂ ನಮಸ್ಕಾರ. ರೀಸೆಂಟಾಗಿ ವೀರು ಅಂತ ಒಂದು ಮಗು ಪಾತ್ರ ಕ್ರಿಯೇಟ್ ಮಾಡಿದ್ದೆ ನಾನು. ಆ, ಸ್ವಲ್ಪ ಜನ ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೊತೀನಿ. ವೀರು ಪಾತ್ರ ಇಷ್ಟಪಟ್ಟವರೆಲ್ಲ ಹತ್ರ ಸಾರಿ ಕೇಳ್ತಿದ್ದೀನಿ. ಯಾಕಂತಂದರೆ ಇವಾಗ ಸುನಂದಿ, ರಾಜಪ್ಪ ಮತ್ತು ರೂಪಾ ಮಗ ಸೇರಿ ಹನ್ನೊಂದು ಜನ ಮಕ್ಕಳಾಗ್ತಾ ಇದ್ದಾರೆ. ಹನ್ನೊಂದು ಜನ ಮಕ್ಕಳಿಗೂ ವಾಯ್ಸ್ ಕೊಡೋದಂತಂದರೆ ತುಂಬ ಕಷ್ಟ. ದೊಡ್ಡೋರ್ ಥರ ಮಾತಾಡೋದು ತುಂಬ ಈಸಿ, ಮಾತಾಡ್ಬೋದು. ಆದರೆ ಮಕ್ಕಳಿಗೆ ವಾಯ್ಸ್ ಕೊಡೋದು ಸ್ವಲ್ಪ ಕಷ್ಟ ಇದೆ, ತೊದಲೋ ಥರ ಮಾತಾಡೋದು. ಹಾಗಾಗಿ ಆ ಪಾತ್ರನ ರಿಮೂವ್ ಮಾಡಿದ್ದೀನಿ. ಇದೊಂದಕ್ಕೆ ಕ್ಲಿಯಾರಿಟಿ ಕೊಡಬೇಕು ಅಂತ ಅನಿಸ್ತು, ಅದಕ್ಕೆ ಬಂದೆ. ಮತ್ತು ಬರ್ತ್ಡೇ, ಆ್ಯನಿವರ್ಸರಿ ಇದೆಲ್ಲ ಹೇಳುವಾಗ ದಯವಿಟ್ಟು ಹೆಸರು ಹೇಳಿ. ನಾನು ಪದೇ ಪದೇ ಮೆಸೇಜಲ್ಲಿ ರಿಪ್ಲೈ ಮಾಡ್ತೀನಿ, ನೀವು ಅದಕ್ಕೆ ರಿಪ್ಲೈಯೇ ಮಾಡಲ್ಲ. ನಾನು ಮೆಸೇಜಿಗೆ ರಿಪ್ಲೈ ಮಾಡಿದ್ರು ರಿಪ್ಲೈ ಮಾಡಲ್ವಲ್ಲ, ಅದಕ್ಕೆ ನಾನು ಈ ನಡುವೆ ಮೆಸೇಜಿಗೆ ರಿಪ್ಲೈಯೇ ಮಾಡೋದು ಬಿಟ್ಟಿದ್ದೀನಿ. ಲೈಕ್ ಕೊಡ್ತೀನಿ, okay, it's okay, no problem. ಕರೆಕ್ಟಾಗಿ ಬರ್ತ್ಡೇ ಮತ್ತು ಆ್ಯನಿವರ್ಸರಿ ಅದು ಹೆಸರು ಹಾಕ್ಬಿಡಿ, ನನ್ನನ್ನು ಇದು ಮಾಡಬೇಡಿ ಪ್ಲೀಸ್. ಮಕ್ಕಳ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ.
ಇದೇನೀಗ ತೋಲಿ ಪುತ್ತ ಇಲ್ಲೆಲ್ಲ ಬಿಡವೆ. ಅಯ್ಯ, ತೋಲಿ ನಮ್ಮನೆ ಬಂದ್ಬಿಟ್ಟೈತೆ. ಹಾ, ಇದನ್ ಪಿತ್ತಾಗ. ಅಯ್ಯೋ, ಇದೇನು ಪಿತ್ತಾಗ ಕೋಳಿ ಇಕ್ಕಿರೋದು? ತತ್ತು ಐತೆ ಕೋಳಿ. ಅಯ್ಯಯ್ಯೋ, ತತ್ತೋಗ್ತದಲ್ಲಪ್ಪ. ಆ, ಅಲ್ಲ, ಈ ತೋಲಿ ಪಿಡಕ ಹೆಂಗ್ ಬಂತು? ಆ, ಹೆಂಗ್ ಬಂತು ಪಿಡಕ? ಆ ಭದ್ರಮ್ಮನ್ ಸರಿಯಾಗಿ ಹೇಳ್ತೀನಿ ನೋಡು. ನಾನು ಇಲ್ದಿದ್ದಾಗ ಮಕ್ಕಳ ಕೈಲೆಲ್ಲ ತನ್ಕೋತಾಳೆ. ತಿರ್ಗಿ ನಾನು ತೋಲಿ ಇಲ್ಲ ತೋಲಿ ಇಲ್ಲ ಅಂತೈತಾವಳೆ. ಮಾ, ಬಡಮ್ಮ, ಬಡಮ್ಮ.
ಇದೇನು ಇವಳು ಭದ್ರಮ್ಮ ಭದ್ರಮ್ಮ ಅಂತವಳೆ? ಅಯ್ಯಯ್ಯೋ, ಇದೇನು ಭದ್ರಮ್ಮನ ಕೋಳಿ ಸತ್ತೋಗದೆ? ಲೇ, ಅಯ್ಯಮ್ಮ ಎತ್ತೋಯ್ತು ಎತ್ತೋಯ್ತು ಅಂತ ಹುಡುಕ್ತಾ ಇದ್ಲು, ಇದೇನೆ ಸತ್ತೋಗದೆ?
ಮಾ, ಬಡಮ್ಮ, ಬಡಮ್ಮ.
ಯಾಕಮ್ಮ ಸತ್ಪತಮ್ಮ?
ಬಾಮ ಇಲ್ಲಿ.
ಅಯ್ಯೋ ನನ್ನ ಕೋಳಿ! ಅಯ್ಯೋ, ಇದ್ಯಾಕಮ್ಮ ಇಷ್ಟು ತಣ್ಣಗದೆ ಕೋಳಿ ನಮ್ದು?
ಅಲ್ಲಮ್ಮ, ನಾನು ಇಲ್ದಿದ್ದಾಗ ನಮ್ಮ ಮಕ್ಕಳ ಕೈಗೆ ಕೋಳಿ ತಂದ್ಕೊತಿದ್ಯಾ ನೀನು ಭದ್ರಮ್ಮ? ಆ, ಅವ್ರು ಎತ್ಕೊಂಡೋಗಿ ಪಿಚ್ಚ ಇಕ್ಕವ್ರೆ. ಮಾ, ಏನ್ ನೋಡ್ತಾ ಇದೀಯ? ತತ್ತ ಹೋದಮ್ಮ.
ಅಯ್ಯೋ, ಎಂತ ಕೆಲಸ ಆಗೋಯ್ತು. ನಾನು ಎತ್ಕೊಂಬಂದು ಕೊಟ್ಟಿಲ್ಲಮ್ಮ ಸತ್ಪತಮ್ಮ. ನನ್ನ ಕೋಳಿ ಅಮ್ಮ, ನನ್ನ ಮಗನ ಸಾಕ್ದಂಗೆ ಸಾಕಿದ್ನಿ, ಎಂತ ಕೆಲಸ ಆಗೋಯ್ತು.
ಓ, ಇವಾಗ ನೋಡಿ ನಾನು ಪಿಚ್ಚಾಗಿತ್ತಿದ್ವು. ನೀನೇ ಯಾವಾಗ ಎತ್ಕೊಂಬಂದ್ ಕೊಟ್ಟಿಲ್ಲ ನೋಡಮ್ಮ.
ನಾನೇನಕ್ಕಮ್ಮ ಕೋಳಿ ಎತ್ಕೊಂಬಂದು ಕೊಳ್ಳೆ? ಕೋಳಿ ಪಿಚ್ಚ ಇಕ್ಕಿದ್ರೆ ಇತ್ತದ? ಹೆಂಗಾಗೋಗದ್ ನೋಡಮ್ಮ, ಸುಣ್ಕಟ್ಟು ಉಳುವಾದಂಗ ಆಗೋಗದ. ಅಯ್ಯೋ ಬಂಗಾರ ಲೇ, ನನ್ನ ಮನೆ ಮಗನು ಅಂತ ಸಾಕಿದ್ನಲ್ಲಮ್ಮ, ಹೋದಲ್ಲ ಬಂಗಾರ.
ಮಾ, ಆ ಬೇರೆ ಕದಿರಮ್ಮ, ಅದು ಪಿಚ್ಚಕ್ಕೆ ಹೆಂಗೋಯ್ತು ನನ್ ತಿಳಿದಮ್ಮ. ಇವಾಗ ಎಕ್ಕಮಂದ ನೋಡ್ರೆ ಚತೋಯ್ತು ಪಾಪ.
ನಾನು ಎತ್ಕೊಂಡು ಕೊಟ್ಟಿಲ್ಲಮ್ಮ ಪಿಚ್ಚಕ್ಕ, ಹುಡುಕ್ತಾನೆ ಇದ್ನೆ. ಬೆಳಗ್ಗೆ ನೋಡು ಕಾಲಿಗೆ ಬಟ್ಟೆ ಕಟ್ಟಿರೋದು ಹಂಗೆ ಅದೇ. ಬಂಗಾರ ಅಂತ ಕೋಳಿನ ಎದೆ ಮೇಲೆ ಇಕ್ಕೊಂಬಿಟ್ರಲ್ಲಮ್ಮ, ಏನ್ ಜನಗಳಮ್ಮ ನೀವು?
ನಮ್ಮ ಯಜಮಾನ್ ಬಂದ್ಮೇಲೆ ಕಾಸಿಟ್ಕೊತೀನಿ ಬಿಡಮ್ಮ. ಅದೆತ್ತೋ ಹೇಳುವ ಕಾಸಿಟ್ಕೊತೀನಿ. ನಾ ದೇವಡನ ತಿಳಿದಮ್ಮ. ತಿಳಿದಿದ್ರೆ ನಾನ್ಯಾಕ ತೋಲಿನ ಪಿಚ್ಚ ಕಿತ್ತಣ್ಣೆ? ಯಾರೋ ಇಪ್ಪತ್ತವ್ರಮ್ಮ.
ಅಲ್ಬೇಡ ಕದಿರಮ್ಮ, ಅಲ್ಬೇಡ. ತಕೊಂಡೋಗಿ ಎಲ್ಲ ಕಲ್ಲಿ ಊನಿಕ್ ಹೋಗು, ಇನ್ನೇನ್ ಮಾಡ್ತೀಯಾ?
ಅಲ್ಲಮ್ಮ, ಬಂಗಾರಂಗ ಆಡ್ಕೊಂಡಿತ್ತಲ್ಲಮ್ಮ, ಅದನ್ನ ಎತ್ಕೊಂಡೋಗಿ ಪಿಜ್ಜಾಗಿಕ್ಕಂಥದ್ದು ಏನಿತ್ತು?
ನಾನು ಹೇಳಿನಲ್ಲ, ದೇವಳನೆಗೂ ನಂಗೆ ತಿಳಿದಮ್ಮ. ನಾನು ಇವಾಗ ನೋಡಿರೋದು ಪಿಚ್ಚಾಗಿದ್ದಿದ್ದು ತೋಲಿನ, ನಂಗೆ ತಿಳಿದಮ್ಮ ಬಡಮ್ಮ. ನನ್ನ ಮಾತ್ರ ನಿನ್ನ ಎತ್ತೂರಮ್ಮ ಬೇಡ. ಅಲ್ಬೇಡ ಕದಿರಮ್ಮ, ಅಲ್ಬೇಡ ಕದಿರು, ಅಲ್ಬೇಡ ಕದಿರಮ್ಮ.
ಲೇ ಸರಸ್ವತಿ, ಓಹೋ ಬರ್ಬೇಕಮ್ಮ, ದೇಶ ಸುತ್ತಕ್ ಹೋಗಿದ್ದಳು, ಇಷ್ಟು ಬಿರಿನ ಬಂದ್ಬಿಟ್ಟಿದ್ದೀರಿ? ಅಯ್ಯ ಬಿರಿನ ಏನಿಲ್ಲಮ್ಮ, ಬಂದ್ರೆ ವಾ ಮುಗೀತು ಎಲ್ಲಾನು.
ವಾ ತಾಮಚಮ್ಮ, ಬಂದು ಒಳ್ಳೆ ತತ್ತ ಮಾರಿಯಮ್ಮ ನೀನು.
ಅಯ್ಯೋ ನಿಮ್ ರಾಜಪ್ಪನ್ಕ ಒಂದು ಕೈ ಒಂದು ಕಾಲು ಸಾಧ್ಯನೇ ಇಲ್ದಂಗ ಹೋಗೋದಮ್ಮ. ಇದೇನ್ ಜೇಮೋ ಹಿಂಗಂತೀಯ? ಹೂನಮ್ಮ, ಒಂದ್ ಕೈ ಒಂದ್ ಕಾಲು ಸಾಧ್ಯನೇ ಇಲ್ಲ, ಬೆಳಗ್ಗೆ ಹಿಂಗ ಹೋಗೋದು ನೋಡು ಪಾಪ. ಹೌದೇನ ಸರಸ್ವತಿ?
ಹ್ಞೂ ತಾಮಚಮ್ಮ, ನಗು ಅಲ್ಲೇ ಅವನೇ ಆಪತ್ತಿಕ್ಕವ್ರೆ ಅಂತ ಪನ್ನೀತ್ರ ಹೇಳರಂತೆ, ಅದಕ್ಕೆ ಕರ್ಕೊ ಹೋಗಕ್ಕ ಹೋಗವನೆ. ಅಲ್ಲೇ ಅವನೇ, ನಾಳೆ ಕರ್ಕೊ ಹೋಗ್ತಾಳಂತ ಆಪಚಕ.
ರಘು ಅಲ್ಲೇ ಅವನೇನಾ?
ಹ್ಞೂ ಅಲ್ಲೇ ಅವನೇ. ಬೆಳಗ್ಗೆ ಎಲ್ಲ ಅನ್ಕಂತ ಇದ್ನು, ನಮ್ಮ ಅಪ್ಪನು ನಮ್ಮ ಅಮ್ಮನ ಇತ್ತಿದ್ರೆ ಇಷ್ಟು ಬಾಧೆನೇ ಇತ್ತಾಳಿಲ್ಲ ನಂಕ, ಇವಾಗ ನೋಡಿ ಎಲ್ಲ ನಾನೇ ನೋಡ್ಕೊಬೇಕು ಅಂತ ಹೇಳ್ತಾ ಇದ್ನು. ನೀವು ಬಂದು ಒಳ್ಳೆ ಕೆಲಸ ಮಾಡಿರಮ್ಮ, ಅಯ್ಯೋ ಪುಣ್ಯ ಬಂತು. ಓಡ್ ಓ ನೋಡೋಗು ಏನಂತ.
ನೋಡ್ತೀನಿ ಇರು. ಈ ಅಮ್ಮನೆ ಕಳ್ತಾ ಇರೋದು?
ಅಯ್ಯೋ ಈ ತೋಳಿನ ಎಕ್ಕೊನೆಗೆ ಯಾರೋ ಪೀಡ ಇಟ್ಬಿಟ್ಟವ್ರೆ. ಓ ಅದು ತತ್ತೋಯ್ತದೆ ತಳಿಕ.
ಅಯ್ಯೋ ಕರ್ಮ. ಬಾ ಅಳ್ಬೇಡ ಕಲ್ದಿರಮ್ಮ, ಎಲ್ಲ ನೋಡ್ಕೊಂಡೆ. ನನ್ನ ಮಗನ್ ಕೇಳಿ ಕಾಸು ಕೊಟ್ರೆ ಆಯ್ತು, ಅಳ್ಬೇಡ ಕಲ್ದಿರು. ಏ ನಾನು ಹೋಗಿ ನೋಡ್ಕೊಂಡೆ, ನಾ ಬರ್ತೀನಿ.
ಓ ಓ ನಿಮ್ಮನ್ನ ನೋಡಿ ತತ್ತನ ನಿನ್ ಮಗಂದ ಅರ್ಧ ಜೀವ ಬಂದಂಗ ಆತದ. ಓ ಅಮ್ಮ, ಓ ಒದ್ದಾತವನೆ. ಓ ಮ ಬದಮ್ಮ ಆಯ್ದ ಆಯ್ತು ಕಂದಿದ್ದೀರಿ ಅಲ್ಬೇಡ. ಅಯ್ಯೋ ಇಲ್ಲ ಇಲ್ಲ ಅತ್ತಿ ಅತ್ತಿ ಕಾಯ್ತಾವಳಿ ತರಿ. ಏನ್ ಮಾಡಕ್ಕಾಗ್ತದೆ, ಅದೆಂದೋಯ್ತು ಅಲ್ಲಿ ನಂತೂ ತಿಳಿದು. ಯಾರನ್ನ ಎತ್ತಿತ್ತಡ ಏನೋ ನೋರನ್ನಿರು. ನಂಗೇನೆ ಈ ದೇವಮ್ಮನ ಮೇಲೆ ಅನುಮಾನ.
ಏಯ್ ಓಹೋ, ಎಂತ ಮಾತು ಹೇಳ್ತಾವ ನೋಡು. ನಿಮ್ಮ ಮನೆ ಕಡೆ ಬರ್ತೀನಿ ನಾನು, ಬರ್ತೀನಾ?
ಭದ್ರಾಮನ್ ಮೇಲೆ ಕಾಪ್ಕೆ ಎಕೊನೆಗೆ ಇಟ್ಬಿಟ್ಟು ಬಂದ್ಬಿಟ್ಟೇನೋ, ಯಾರ್ ಕೇಳದ್ವಾ?
ಬಾಯ್ ಮುಚ್ಕೊಂಡಿರ, ಏಯ್ ಬಾಯ್ ಮುಚ್ಕೊಂಡಿರ, ಅಮ್ಮ ನಿಜವೇ ಅನ್ಕೊಂಬಿಟ್ಟಾಳ. ನಮ್ಮನೆ ಮಗನಂಗೆ ಸಾಕಿದ್ನಿ.
ಇಂಥದೇ ಒಂದ್ ತತನೇ ಹೋಗಮ್ಮ, ನಗು ಕೇಳೆ ತಾತೋಗ್ತೀನಿ. ಇಂಥದೇ ಒಂದ್ ತತನೇ ಹೋಗು.
ಅಲ್ಲಲ್ಲೇ ಬಲಾದಳ್ಳೆ ನಿನ್ಲೆ.
ಅಯ್ಯ ನೀವಳಮ್ಮ ತಬಾಯ್ ಚಂದ ಏಮಂದಂತಾವು. ಕೋಳಿ ಯಾರು ಎಕೊನೆಗೆ ಪಿಡ ಇಕ್ಕಿರೋದು? ಇವನು ತೆಳಾಚಿನ ಬುದ್ಧಿ ತಿಳ್ಕೊಗೋನೆ. ಮನೆ ಇದ್ದಿದ್ದು ಇವಳು, ಇವಳೇ ಏನೋ ತತ ಮಾರೋಲೆ. ಪನ್ನಿತ್ರು ಮತ್ತಿನ್ ಕೇಳರು ಅಂತ ಹೇಳ್ಬಿಟ್ಟು ಇವಳೇ ಏನೋ ತತ ಮಾರಿರೋದು ಇವಳು. ಅಲ್ಲವಳೆ ಹೋಗಿ ಎಲ್ಲ ವಿತಾಡ್ಕೊಂಡ್ ತಿನ್ನೋರು, ಬಿತ್ತಿನೋರು ಇವಾಗ ತಡಿಯಾಗ ಹೋಗಿ.
ನಾಗಮ್ಮ, ನಾಗಮ್ಮ, ಓ ಏನಕ್ಕ ನಾಗಮ್ಮ? ನಿಮ್ಮ ಅಣ್ಣ ಏನು ಕಾಣಿಸ್ತಾನೆ ಇಲ್ಲ ನಿನ್ನೆಯಿಂದ? ನಮ್ಮ ಚಿಕ್ಕತ್ಕೆದು ಚಿಕ್ಕಣ್ಣಂದು ಸಮಾಧಿ ಇರಿಲ್ಲ, ಅದೇನ ಬಿಳಿವು ಬಳಪ ಕಲ್ಲುಗ್ಲಾಗ ಕಟ್ಟಿಸ್ತಾವನೆ. ಓ ಏನ್ ಜೋರ ಕಟ್ಟಿಸ್ತಾವನೋ, ನೋಡಕ್ಕೆ ಎರಡು ಕಣ್ಣು ಸಾಲದು. ಹೌದೇನಾ? ಅವ್ರಿಗೆ ಮಕ್ಳಿಲ್ಲ ನಾಗಮ್ಮ? ಮಕ್ಕಳು ಮಕ್ಕಳು ಇಬ್ರು ಅವರಲ್ಲ, ಎಲ್ಲವ್ರವ್ರು? ನಾಗಮ್ಮ, ಏನತ್ಗೆ? ಏ ಅವ್ರ ಮಕ್ಳೆಲ್ಲ ಬಂದ್ರಮ್ಮ. ಓ ನಿಂಗೆ ತಲೆ ಇಲ್ಲ ಬಿಡು ಎಲ್ಲ. ಓ ನಾನು ಯಾವ್ದೋ ಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದ್ನತ್ಗೆ. ಹ್ಞೂ ಇಲ್ಲ, ನಮ್ಮ ಅಣ್ಣ ಕಟ್ಟಿಸ್ತಾವನೆ. ಯಾಕಕ್ಕ ಕೂಗಿದ್ದು? ಅಯ್ಯೋ ಏನಿಲ್ಲ ನಾಗಮ್ಮ, ಅದೇ ಹೋಗಿ ಗೌರಮ್ಮನ ಹತ್ರ ಮಾತಾಡ್ಲಿ ಅಂತ. ನನ್ನ ಮಗಳನ್ನ ಅಲ್ಲಿ ಸೇರ್ಸೋಣ ಅಂತಮ್ಮ. ಎಷ್ಟು ದಿನ ಅಂತ ಇಲ್ಲೇ ಇರೋದು ನಾವು, ಊರ್ಕೋಬೇಕು. ಅಯ್ಯೋ ನಾನು ಇವಾಗ ಓದ್ತಾ ಇದ್ದೀನಿ ನಮ್ಮ ಚಿಕ್ಕತ್ಗೆ ಅವ್ರ ಮನೆಗ. ಕೇಳ್ತೀನಿ ಇರು, ನಾನೇ ಕೇಳ್ತೀನಿ, ನಮ್ಮ ಅಣ್ಣ ಬೇಡ, ನಾನೇ ಕೇಳ್ತೀನಿ, ನಾನೇ ಮಾತಾಡ್ತೀನಿ. ಶಿವನ್ಗ ಸರಿಯಾಗಿ ಬೈತೀನಿ ನೋಡು, ಅವನ್ಗೇನು ಎಂತಿ ಅನ್ನೋದು ಜ್ಞಾನನೇ ಇಲ್ಲ. ಬೆಳಗ್ಗೆಯಿಂದ ಇಲ್ಲೇ ಇದ್ನಮ್ಮ, ಅವಳನ್ನ ಬೈಕೊಂಡು ಇಲ್ಲೇ ಇದ್ನು. ನೀನು ಮಾಡೋದಿಂಥದೇ ಕೆಲಸ ಇರೋ ಜಾಗದಾಗ ಇದ್ದಿದ್ರೆ ಯಾಕಿಂತ ಪರಿಸ್ಥಿತಿ ಬರೋದು ಅಂತ. ಇವಾಗ ಆ ಕಡೆ ಓದ್ತೀನಿ ಅಂತ ಹೋದ್ನು. ಇಲ್ಲ ನಾನು ಇವಾಗ ಓದ್ತೀನಿ, ಹೋಗಿ ಮಾತಾಡ್ತೀನಿ ಇರು. ಹಂಗನ ಮಾಡಿ ಹಂಗೆ ಪುಣ್ಯ ಕಟ್ಕಮ್ಮ ನಾಗಮ್ಮ. ಅಯ್ಯೋ ಅಕ್ಕ, ನೀನು ನಂಗೆ ಎಷ್ಟು ಸಹಾಯ ಮಾಡಿಲ್ಲ ನಮ್ಮ ಲಕ್ಷ್ಮಿ ಅಲ್ಲಿರೋವಾಗ, ನಿನ್ಗೆ ಈ ಸಣ್ಣ ಸಹಾಯ ಮಾಡಿಕೊಡಲ್ಲ ಅಂತೀನ ನಾನು? ಹಾಂ ಮಾಡ್ತೀನಿ ಕಲ್ದಿರಕ್ಕ. ಸರಮ್ಮ ಆಯಿತು, ಹೋಗಿ ಬಂದು ಹೇಳು ಏನಂತಾಳಂತ. ಹ್ಞೂ ಸರಕ್ಕ ಆಯ್ತು. ಯಾಕತ್ಗೆ ಹಂಗಂದಿದ್ದು? ಹಾಗಾದ್ರೆ ಶಿವನು ವೆಂಕಟರಾಮನ್ ಮಗನು ಅಂತ ನೀವು ಹೇಳಿಲ್ಲ ನಿನ್ನ? ಅಯ್ಯೋ ಹೇಳ್ದಿರಾನೇ ಇಷ್ಟು ಆರ್ಭಟ ಮಾಡ್ತಾರೆ ಅಮ್ಮನು ಮಗಳು. ಇನ್ನು ಅದೇನ ತಿಳಿದ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ. ನಮಗೆಲ್ಲ ಭಾಗ ಬರಬೇಕು, ಅದು ಬರಬೇಕು, ಇದು ಬರಬೇಕು, ನೀವ್ಯಾರೋ ನೀವೆತ್ನೋರು ಅಂತ ಇನ್ನು ನಿಮ್ಮ ಅಣ್ಣಕ್ಕೆ ನೆಮ್ಮದಿ ಇಲ್ದಂಗೆ ಮಾಡ್ಬಿಡ್ತಾರೆ. ಅವ್ರಿಗೆ ಆ ಸುದ್ದಿ ತಿಳಿಯೋದೇ ಬೇಡ. ಇನ್ನು ಅವನ ನೆಮ್ಮದಿನೂ ಹಾಳು ಮಾಡ್ತಾರ ಅಮ್ಮನ ಮಗಳು ಇಬ್ಬರು ಸೇರ್ಕೊಂಡು. ಹಾಂ ಅಪ್ಪನೂ ಅಮ್ಮನಿಲ್ಲ, ಹ್ಞೂ ಅವ್ರಿಗೆ ಎಷ್ಟು ಭಾಗ ಬರ್ತದೋ ನಿಂಗೂ ಅಷ್ಟೇ ಭಾಗ ಬರಬೇಕು, ಅದು ಇದು ಅಂತ ಹೇಳಿ ರಾಮಾಯಣ ಮಾಡ್ತಾರಮ್ಮ. ಅದಕ್ಕೆ ಅವ್ರು ಹೇಳೋದೇ ಬೇಡ ಅಂತ ನಾವು ಸುಮ್ಮನೆ ಆಗ್ಬಿಟ್ಟಿದ್ದೀರಿ. ಅದು ನಿಜವೇ ಅನ್ನೋದಿಗೆ, ಅದು ನಿಜವೇನು. ಒಳ್ಳೆ ಕೆಲಸ ಮಾಡಿದ್ರು ಬಿಡು.
ಲೇ ಕಾರುಣ್ಯ, ಲೇ ಕಾರು, ಬಾಡ ಇಲ್ಲಿ ತುಪ್ನಾತಿ ಬಾಯ್ಲೆ.
ಏ ಇದ್ಯಾಕೆ? ಏ ಅದ್ಯಾಕೆ ಮಗುನ ಹಂಗತ್ತ ಇದೆಯಾ?
ಏನತ್ತೆ ಬನ್ನಾಗಿಂದ ಮನೆ ಕಡೆಗೆ ಬರ್ಬೇಕು ಅನ್ನೋದೇ ಧ್ಯಾನ ಇಲ್ಲ ನಿಂಗ?
ಅಯ್ಯೋ ಬರ್ತೀನಿ ರೇ, ಹಂಗೆ ಚಿಕ್ಕತ್ತಿಗೆ ಮಾತಾಡ್ಸ್ಕೊಂಡು ನಿಮ್ಮ ಮನೆಗೆ ಬರೋಣ ಅಂತ ಅನ್ಕೊಂಡಿದ್ನೆ. ಯಾಕೆ ಇವಾಗ?
ಎತ್ತಳು ತುಪ್ನಾತಿ ಎತ್ತಳು.
ಒಳಗವಳೆ ಯಾಕೆ?
ಅಲ್ಲ, ನಮ್ ಪತ್ತು ಮನೆಗ ಬಾಡಿಗೆ ಕೊಡಲ್ಲ ಅಂಗನವಾಡಿ ಮೇರಮ್ಮೋರ ಅವ್ರ ಮನೆಗ ತೋಳಿ ಇದ್ರೆ ತೋಳಿ ಕೊನೆಗೆ ಪಿಜ್ಜಕ್ಕಿಕ್ಕೆ ಬಾಳ ಕೊಳೆ.
ಅಯ್ಯೋ ಇವಳಪ್ಪ ಸ್ಕೂಲ ಎಂತ ಕೆಲಸ ಐತೆ? ಎಲ್ಲ ಇವಾಗ ಕೋಳಿ?
ಕೋಳೆ ಅಯ್ಯಮ್ಮನ ಗೋಳ ಆತನ ಎಕೊಂಡೋದ್ಲು, ಮನೆ ಮಗನಂಗ್ ಸಾಕಿದ್ದೀನಿ ಅನ್ಯಾಯ ಆಗೋಯ್ತು ಅಂತ. ಬಾಡ ಇಲ್ಲಿ ಈಚೆಗೆ, ಬಾಡ ಇಲ್ಲಿ ಇವತ್ತಾತ ಬಾಡ ನಿಂತ. ಏನೇ ಇಲ್ಲಮ್ಮ, ಬಾ ಇವತ್ತು ನಿಂಗೆ ಒಂದ್ ಕೈಗೆ ಒಂದ್ ಕಾಲು ಮುರಿಯಾಕ್ತೀನಿ ಬಾ, ಮುಳಗ್ ಹಾಕಿ ಊಟ ಹಾಕ್ತೀನಿ ಬರಲೇ, ನೀನ್ ಮಾರೋದು ಒಂದೊಂದ್ ಕೆತ್ತಲ್ಲ ಬಾರೆ. ಅಯ್ಯೋ ಲಮ್ಮ, ನಾನೇನ್ ಮಾರಿನಿಲ್ಲಮ್ಮ. ಅಲ್ಲ ನಿಂತಂದ್ ದೀರ್ಘ ತೆಗಿತಿ ಅಂದ್ರೆ ಬೀಳ್ತವೆ ನಿಂತ, ಬಾ ಅಂದ್ರೆ ಬರಬೇಕು. ಇವಾಗೇನೋ ನೀನು ಒರಿಯಂಗಿದ್ಯಾನಂತ? ಒರಿಯೋದೇನ ಲಮ್ಮ, ನಾನೇನ್ ತಪ್ಪು ಮಾರಿನಿಲ್ಲಮ್ಮ? ಭದ್ರಮ್ಮನ ತೋಳಿ ತತ್ತೋಯ್ತಲೆ. ಅಯ್ಯೋ, ಮಾನವಾಗ ಬಾ, ಇಲ್ಲಾಂದ್ರೆ ಬೀಳ್ತವೆ ಏತುಲ.
ಏನೋ ನೋಡ್ಕೊಂಡು ಹೋಗಿ ಅಕ್ಕ, ಕಾಸು ಕೊಟ್ರಾಯ್ತು. ಆ ಮಗುಗೆ ಏನು ತಿಳಿಯಲ್ಲ ಮಾಡಲ್ಲ, ಅಷ್ಟಕ್ಕೆ ಇವಳು ಇಲ್ಲಿ ಬಂದು ಬಾಯಿ ಬಡ್ಕಂತಾವಳೆ.
ದುಂದರಮ್ಮ, ಇವಳ ತಾತ ನನ್ನ ಕೈಲಿ ತೈತಾನ ತಾತ ಇಲ್ಲ ಕಲ್ಲಿಡ ನೀನು. ಇವಳು ಅವಳಲ್ಲ, ಇವಳು ಇವಳೇನ್ ಕಮ್ಮಿ ಆಗಲ್ಲ.
ಅಯ್ಯೋ ಸರಸ್ವತಿ, ಮಕ್ಳಿಗೆ ಏನ್ ತಿಳಿತದೆ, ಹೋಗೆ ಕಾಸು ಕೊಟ್ರಾಯ್ತು ಹೋಗೆ.
ಅಯ್ಯೋ ಅತ್ತೆ, ತಂದಿದ್ದು ನೀನು. ಇವಳು ಒಂದೊಂದ್ ತಾತ ತೋರಲ್ಲ, ತಂದಿದ್ದು ಬಾರೆ.
ಮುಂದುವರಿಯುವುದು.